ಕಳೆದ ಎರಡು ಮೂರು ದಿವಸಗಳಿಂದ ಸಾಮಾಜಿಕ ಜಾಲತಾಣಗಳು ಮಾಧ್ಯಮಗಳ ಮುಖಾಂತರ ನಡೀತಾ ಇರತಕ್ಕಂತಹ ಚರ್ಚೆಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇವತ್ತು ಬಂದಿದ್ದೇನೆ ಒಂದು ಒಂದು ತಿಂಗಳುಗಳ ಹಿಂದೆ ನಡೆದಿರತಕ್ಕಂತಹ ಮಾನ್ಯ ಪೊಲೀಸ್ ಠಾಣಾಧಿಕಾರಿಗಳು ಮತ್ತು ಇವತ್ತು ಚರ್ಚೆಯಾಗ್ತಾ ಇರತಕ್ಕಂತಹ ಸಂತ್ರಸ್ತೆ ಮತ್ತು ಆರೋಪಿಗಳ ಕುಟುಂಬದವರು ಕೈಗೊಂಡಿರತಕ್ಕಂತಹ ತೀರ್ಮಾನಗಳು ಪ್ರಾಯಶಃ ಇದು ಎರಡು ಕುಟುಂಬಗಳ ಈ ವಿಚಾರಗಳು ರಸ್ತೆಗೆ ಬರಬಾರದು ಸೌಹಾರ್ದಯುತವಾಗಿ ಮುಗಿಸಬೇಕು ಅನ್ನುವಂತ ಅಡಿಯಲ್ಲಿ ಇಲಾಖೆಯ ಅಧಿಕಾರಿಗಳು ಮತ್ತು ಇವತ್ತು ಸಂತ್ರಸ್ತ ಕುಟುಂಬದವರು ಮತ್ತು ಆರೋಪಿ ಅನ್ನುವಂತ ರೀತಿಯಲ್ಲಿ ಇದ್ದಿರ್ತಕ್ಕಂತ ಕುಟುಂಬದವರ ನಡುವೆ ಶಾಸಕರ ಈ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಪಂಚಾಯ್ತಿಗೆ ನಡೆದಿತ್ತು ಇವತ್ತು ಶಾಸಕರು ಮತ್ತು ಇದ್ದಿರತಕ್ಕಂತ ಎರಡೂ ಕುಟುಂಬಗಳು ಒಪ್ಪಿಕೊಂಡು ಇದನ್ನ ಸೌಹಾರ್ದಯುತವಾಗಿ ಮುಗಿಸ್ತೇವೆ ಅನ್ನತಕ್ಕಂತಹ ಅಡಿಯಲ್ಲಿ ಪ್ರಕರಣವನ್ನ ತಿಳಿಗೊಳಿಸತಕ್ಕಂತಹ ಸಂದರ್ಭ ನಡೆದಿತ್ತು ಆದ್ರೆ ಮತ್ತೆ ಒಂದು ತಿಂಗಳುಗಳ ನಂತರ ಸಂತ್ರಸ್ತೆಯ ಕುಟುಂಬದವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸಲನ್ನ ದಾಖಲು ಮಾಡ್ತಾರೆ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅನ್ನುವಂತಹ ಹೋರಾಟದ ನಡುವೆ ಇವತ್ತು ಇಲಾಖೆಯಿಂದ ಎಫ್ ಐ ಆರ್ ದಾಖಲಾಗುತ್ತೆ ಅನಂತರದ ದಿವಸಗಳಲ್ಲಿ ಬೇರೆ ಬೇರೆ ಚರ್ಚೆಗಳನ್ನ ಸಾಮಾಜಿಕ ವಲಯದಲ್ಲಿ ರಸ್ತೆಗಳಲ್ಲಿ ಚರ್ಚೆ ಮಾಡತಕ್ಕಂತಹ ನೂರಾರು ವಿದ್ಯಮಾನಗಳು ನಡೆದಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ ಯಾರು ಆ ಪ್ರಕರಣವನ್ನ ತಿಳಿಗೊಳಿಸಬೇಕು ಮತ್ತು ಎರಡೂ ಕುಟುಂಬಗಳ ನಡುವೆ ಆ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಶಾಸಕರು ಅದನ್ನ ಪರಿಹಾರ ಮಾಡಬೇಕಾಗಿತ್ತು ಆದ್ರೆ ಒಂದು ತಿಂಗಳುಗಳ ನಂತರ ಆ ಪ್ರಕರಣವನ್ನ ತಿರುಚತಕ್ಕಂತ ಮತ್ತು ಸಂತ್ರಸ್ತೆಯ ಕುಟುಂಬಗಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಕೇಸು ದಾಖಲು ಮಾಡತಕ್ಕಂತ ವಿದ್ಯಮಾನ ನಡೆದು ನಂತರದ ದಿವಸಗಳಲ್ಲಿ ಗಾಜಿನ ಮನೆಯಲ್ಲಿ ಕೂತು ಕಲ್ಲು ಬಿಡಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು ಗಾಳಿಯಲ್ಲಿ ಗುಂಡು ಹಾರಿಸತಕ್ಕಂತಹ ವ್ಯವಸ್ಥೆಯನ್ನ ರಸ್ತೆಯಲ್ಲಿ ಮಾಡಿದ್ರು ಆದ್ರೆ ಅವರ ಸಮುದಾಯದವರಿಗೆ ಅನ್ವಯ ಆದಾಗ ಹೋರಾಟಗಳನ್ನ ಹೇಳಿಕೆಗಳನ್ನ ಕೊಡತ ಕೊಡದಂತ ಆ ಯಾ ಮೂಲಭೂತವಾದಿಗಳು ಇವತ್ತು ಹಿಂದೂ ಸಮಾಜವನ್ನ ಒಡಿಬೇಕು ಮತ್ತು ಆ ಎರಡೂ ಕುಟುಂಬಗಳನ್ನ ನಾಶಗೊಳಿಸಬೇಕು ಅನ್ನತಕ್ಕಂತ ಯೋಚನೆಯ ಅಡಿಯಲ್ಲಿ ಪ್ರಕರಣವನ್ನ ರಾಜಕಾರಣ ರಾಜಕೀಯಗೊಳಿಸತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಜ್ಜೆಯನ್ನ ಇಟ್ರು ರಸ್ತೆ ಬದಿಯಲ್ಲಿ ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಇಟ್ಟು ಘೋಷಣೆ ಕೂಗತಕ್ಕಂತಹ ಕೆಲಸ ಕಾರ್ಯಗಳು ಪತ್ರಿಕಾ ಕಚೇರಿಯಲ್ಲಿ ನಿಂತು ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡತಕ್ಕಂತಹ ಕೆಲಸಗಳು ಅವರು ಯಾರ ಮೇಲೆ ಹೋರಾಟವನ್ನ ಮಾಡಬೇಕಿತ್ತು ಮತ್ತು ಯಾರ ಮೇಲೆ ಅವರು ಪ್ರಶ್ನೆಯನ್ನ ಮಾಡಬೇಕಾಗಿತ್ತು ಈ ಕ್ಷೇತ್ರದ ಶಾಸಕರಾಗಿದ್ದುಕೊಂಡು ಇದನ್ನ ಪರಿಹಾರ ಮಾಡ್ತೇವೆ ಅನ್ನತಕ್ಕಂತ ಯೋಚನೆ ಇದೆಯಲ್ಲ ಎರಡೂ ಕುಟುಂಬವನ್ನ ಒಗ್ಗೂಡಿಸಿ ಮಾಡಿರತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿರ್ತಕ್ಕಂತಹ ಶಾಸಕರನ್ನು ಪ್ರಶ್ನೆ ಮಾಡ್ಬೇಕಿತ್ತು ಹೊರತು ಯಾವುದೇ ಪಕ್ಷವನ್ನ ದೂಷಣೆ ಮಾಡತಕ್ಕಂಥ ಯಾವುದೇ ಒಂದು ಸಂಘಟನೆಯನ್ನ ಗೊತ್ತು ಮಾಡತಕ್ಕಂತ ಕೆಲಸವನ್ನ ಮಾಡಿದ್ರಲ್ಲ ಇವರಿಗೆ ಮಾನವೀಯತೆ ತನ್ನುವಂಥದ್ದು ಇದೆಯಾ ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ ಅವರ ಮನೆಯ ಮಗಳಿಗೆ ಈ ರೀತಿ ಹೋರಾಟ ಆದ್ರೆ ಅನ್ಯಾಯ ಆದ್ರೆ పత్రికా ఎన్ని కొత్ర అదే రష్టంది నింతు ఈ రీత్యా సంస్థ కుటుంబ మాడవరణ ప్రయత్నం ప్రశ్నలను యాకే అదే పంచాయతీ మేము తెలివి యాకే ఇవత్ పోలీస్ ఇలాకే యాకే ఆరోపించల్ అదే నిజపడ ఆపడరు ಯಾವುದೇ ಇದಕ್ಕೆ ಸಂಬಂಧವಿಲ್ಲದಂತಹ ಕಾರ್ಯಕರ್ತರನ್ನು ವಿನಾಕಾರಣ ಅವರ ಮೇಲೆ ಗೊತ್ತು ಮಾಡತಕ್ಕಂತಹ ಪ್ರಯತ್ನವನ್ನು ಮಾಡುದು ಈ ರೀತಿಯ ರಾಜಕಾರಣವನ್ನು ಮಾಡತಕ್ಕಂಥ ಈ ರೀತಿಯ ಸಮಾಜ ವಿರೋಧಿ ಚಟುವಟಿಕೆಯನ್ನು ಮಾಡತಕ್ಕಂತಹ ಕೆಲಸ ಕಾರ್ಯ ಆ ಜಿಹಾದಿ ಮಾನಸಿಕತೆಯ ಮುಖಾಂತರ ನೂರಾರು ಸಂದರ್ಭಗಳಲ್ಲಿ ಆಗಿರುವಂತದ್ದು ನಮ್ಮ ಕಣ್ಣ ಮುಂದೆ ಇದೆ ಅದಕ್ಕೋಸ್ಕರ ಕೊಡುಗೆ ವಿಚಾರಣ ಕೊಲೆ ಪ್ರಕರಣದಲ್ಲಿ ಅದೇ ವಿವರಣೆ ಕಾರ್ಯಕರ್ತರು ಇವತ್ತು ಜೈಲಿನಲ್ಲಿ ಗುಣದಂತಹ ವಾತಾವರಣ ಆಗಿದೆ ಯಾಕೆ ಈ ಈ ವಿಚಾರವನ್ನು ಇಟ್ಟುಕೊಂಡು ಹೊರ ಂತಹ ಸಂದರ್ಭದಲ್ಲಿ ಅದೇ ದಿವಸ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತಲ್ಲ ಅದಕ್ಕೆ ಯಾಕೆ ಹೋರಾಟವನ್ನು ಮಾಡಲಿಲ್ಲ ಹಿಂದೂ ಸಮಾಜ ಈ ರೀತಿಯ ನೂರಾರು ಘಟನೆಗಳನ್ನ ಪರಿಹರಿಸಿದೆ ಈ ರೀತಿಯ ನೋವಾದ ಸಂದರ್ಭದಲ್ಲಿ ಯಾವುದೇ ಬೇರೆ ಸಮುದಾಯದ ಮುಖಾಂತರ ನೋವು ಕೇಳಿಕೊಳ್ಳ ನಮ್ಮ ಸಮುದಾಯಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ನಮ್ಮ ಸಮುದಾಯವನ್ನು ರಕ್ಷಿಸತಕ್ಕಂತಹ ಆ ಮಾನಸಿಕತೆ ನಮ್ಮ ಕಾರ್ಯಕರ್ತರಲ್ಲಿ ಇದೆ ಅನ್ನೋದನ್ನ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಪಡ್ತಾ ಇದ್ದೇನೆ ನಾನು ಯಾವತ್ತೂ ಕೂಡ ಈ ರೀತಿಯ ಘಟನೆಗಳು ನಡೆದಾಗ ಅದು ವಿಶ್ವಕರ್ಮನವರು ಇದು ಗೌಡಧಾತ್ಮಿಯವರು ಇದು ಪೂಜಾರಿಯವರು ಅವರ ಮರಾಠಿಯವರ ಅಥವಾ ಬ್ರಾಹ್ಮಣರು ಅನ್ನತಕ್ಕಂತಹ ಯೋಚನೆಯಲ್ಲಿ ಹೋಗ್ಲಿಲ್ಲ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹಿಂದೂ ಸಮಾಜಕ್ಕೆ ನೋವಾದಾಗ ಆ ನೋವು ನನ್ನದು ಅನ್ನತಕ್ಕಂತಹ ರೀತಿಯಲ್ಲಿ ನಾನು ಹೋಗಿದ್ದೇನೆ ಹೊರತು ಯಾರು ಅಪೇಕ್ಷೆ ಪಟ್ಟು ಯಾವುದೇ ಸಂದರ್ಭದಲ್ಲಿ ನಾನು ಹೋಗ್ಲಿಲ್ಲ ಆ ಕೊನೆಗೆ ಹೋಗ್ಲಾಗ ಅವರ ತಾಯಿ ಸಂತ್ರಸ್ತೆಯ ತಾಯಿ ನಮಗೆ ಫೋನ್ ಮಾಡ್ತಾರೆ ನಮಗೆ ನ್ಯಾಯ ಸಿಗಲಿಲ್ಲ ಶಾಸಕರು ರಾಜ ಪಂಚಾಯತಿಗೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾಡಿದ್ರು ನಮಗೆ ನ್ಯಾಯ ಸಿಗ್ಲಿಲ್ಲ ಸಂಘಟನೆಯವರು ಬೇರೆ ಬೇರೆ ವಿಚಾರಗಳನ್ನು ನಮ್ಮ ಮುಂದೆ ಮಾಡಿದ್ರು ನಮಗೆ ನ್ಯಾಯ ಸಿಗ್ಲಿಲ್ಲ ನಾನು ತಾಯಿ ಹತ್ರ ಹೇಳಿದೆ ಇವತ್ತು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಒಬ್ಬ ಸಮರ್ಥನಾಗಿ ಈ ಕ್ಷೇತ್ರದ ಒಳ್ಳೆ ಮುನ್ನತಕ್ಕಂತಹ ರಾಜಕಾರಣಿ ಒಬ್ಬ ಇದನ್ನ ಮುಗಿಸ್ತಾರೆ ಅಂತ ಹೇಳಿ ಆದ್ರೆ ಅದನ್ನು ಎಲ್ರು ಕೂಡ ಹೋಗ್ತಾ ಇದ್ರು ಅದಕ್ಕೋಸ್ಕರ ನಾವು ನಮಗೆ ಗೊತ್ತಿರಲಿಲ್ಲ ಈ ರೀತಿಯ ವಿಚಾರಗಳು ನಿಮ್ಗೆ ನಡೆದಿರತಕ್ಕಂಥದ್ದು ನನ್ನ ಗಮನಕ್ಕೆ ತರಲಿಲ್ಲ ಅದಕ್ಕೋಸ್ಕರ ನನಗೆ ಆಗಿರತಕ್ಕಂತಹ ಘಟನೆಗೆ ನನಗೆ ಅತ್ಯಂತ ನೋವಿದೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ ಕಾರಣ ಇಷ್ಟೇ ಅವರು ಮಾಡತ ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳ ಎಡೆಯಲ್ಲಿ ನಾನು ಹೋಗುವಂಥದ್ದು ಸರಿಯಲ್ಲ ಸಂಘಟನೆ ಅಥವಾ ಶಾಸಕರು ಮುಗಿಸಿದ್ರೆ ಅದು ಎಲ್ಲದಕ್ಕೂ ಕೂಡ ಒಳ್ಳೇದು ಆ ಎರಡೂ ಕುಟುಂಬಗಳು ಕೂಡ ಮುಂದಿನ ದಿವಸದಲ್ಲಿ ಸಂಸಾರವನ್ನ ಮಾಡಬೇಕು ಈ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಈ ರೀತಿಯ ಕೆಟ್ಟ ವಾತಾವರಣದ ಬದುಕನ್ನು ಕಲ್ಪಿಸಬಾರ್ದು ಅನ್ನತಕ್ಕಂಥ ಅಡಿಯಲ್ಲಿ ಅದು ನಾಲ್ಕು ಗೋಡೆಗಳ ನಡುವೆ ಆಗಬೇಕು ಅನ್ನುವಂತಹ ಮಾನಸಿಕತೆ ನಂದಿತ್ತು ಹೊರತು ನಾನು ಬೇರೆ ಯಾವುದೇ ಕಾರಣಕ್ಕೋಸ್ಕರ ಆ ಇದರಲ್ಲಿ ಪಾಲ್ಗೊಳ್ಳಲಿಲ್ಲ ಯೋಚನೆ ಅಡಿಯಲ್ಲಿ ನನ್ನನ್ನೇ ಟಾರ್ಗೆಟ್ ಮಾಡತಕ್ಕಂತ ನೂರಾರು ಸಂಗತಿಗಳು ನಡೆದಿರುವಂಥದ್ದು ನನಗೆ ಅತ್ಯಂತ ನೋವನ್ನ ತಂದಿದೆ ಇವತ್ತು ಇವತ್ತು ಬೆಳಗಿನಿಂದ ಆಗ್ತಾ ಇದೆ ಪ್ರಜ್ಜಲ್ ಘಾಟ ಅನ್ನತಕ್ಕಂತಹ ಭಾರತೀಯ ಜನತಾ ಪಕ್ಷದ ನಾಯಕ ಅವನು ಆ ಹುಡುಗನನ್ನ ಆರೋಪಿಯನ್ನ ತಗೊಂಡು ಕಾರಿನಲ್ಲಿ ಹೋಗಿ ಅವನನ್ನ ಅಪಹರಣ ಮಾಡಿ ಅವನನ್ನ ರಕ್ಷಣೆ ಮಾಡ್ತಾನೆ ಅಂತಕ್ಕಂತ ಯೋಚನೆಯಡಿಯಲ್ಲಿ ನೂರಾರು ಹೇಳಿಕೆಗಳನ್ನ ಮಾಧ್ಯಮಗಳ ಮುಖಾಂತರ ಬಿತ್ತರಿಸತಕ್ಕಂತಹ ಸನ್ನಿವೇಶ ಇವತ್ತು ಇವತ್ತು ಸಮಾಜಕ್ಕೆ ಅತ್ಯಂತ ನೋವನ್ನ ತಂದಿದೆ ಅಂತ ನಾನು ಭಾವಿಸಿದ್ದೇನೆ ಇವತ್ತು ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರ್ತಕ್ಕಂತಹ ಸತ್ಯಾಸತ್ಯತೆಯನ್ನ ಎಳೆದು ತಂದು ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂತ ಮತ್ತು ನ್ಯಾಯ ಕೊಡತಕ್ಕಂತ ಕೆಲಸ ಕಾರ್ಯವನ್ನ ಮಾಡಬೇಕು ಹೊರತು ಒಬ್ಬ ಅಮಾಯಕನ ತೇಜೋವಧೆಯನ್ನ ಮಾಡಿ ಆ ಯಾವುದು ಟಿ ಆರ್ ಪಿಗೋಸ್ಕರ ಯಾವುದನ್ನು ಕೂಡ ನಾನು ಮಾಡಬಲ್ಲೆ ಅನ್ನತಕ್ಕಂತ ಯೋಚನೆಯಡಿ ಪತ್ರಿಕಾ ಧರ್ಮವನ್ನ ಬಿಟ್ಟು ಬದುಕುವಂತ ಸನ್ನಿವೇಶ ನಿರ್ಮಾಣ ಆಗಿರುವಂತದ್ದು ನಮಗೆ ಅತ್ಯಂತ ನೋವನ್ನ ತಂದಿದೆ ನಾವು ಕೂಡ ಸಾಮಾಜಿಕ ಜೀವನದಲ್ಲಿ ಅನೇಕ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅದನ್ನ ಪರಿಹಾರ ಮಾಡಿದವರು ಆದ್ರೆ ಯಾವತ್ತು ಕೂಡ ಪರಿಹಾರ ಮಾಡಿದ್ದೇವೆ ಅನ್ನತಕ್ಕಂತ ಅಹಂಕಾರದ ಜೊತೆಗೆ ಒಂದೇ ಒಂದು ಮಾತನ್ನ ನಾವು ಹೇಳಿಲ್ಲ ಆದ್ರೆ ಇವತ್ತು ನಾನು ಮತ್ತೆ ನಿನ್ನೆ ವಿಶ್ವಧರ್ಮ ಸಮಾಜದ ಎಲ್ಲ ಬಂಧುಗಳು ಬಂದಿದ್ರು ನನಗೆ ಆ ಘಟನೆಯ ಬಗ್ಗೆ ಅತ್ಯಂತ ನೋವಿದೆ ಆ ಘಟನೆ ಅಂತಹ ಘಟನೆ ಮುಂದಿನ ದಿವಸದಲ್ಲಿ ಆಗಬಾರದು ಅಂತಕ್ಕಂತಹ ಮಾನಸಿಕತೆ ನಮ್ಮೆಲ್ಲರಲ್ಲಿ ಇದೆ ಆದ್ರೆ ಇದನ್ನ ವಿಷಯಾಂತರ ಮಾಡಿ ಯಾರೋ ಅಮಾಯಕರನ್ನ ಈ ವ್ಯವಸ್ಥೆಗೆ ಜೋಡಿಸ್ತಕ್ಕಂತಹ ಕೆಲಸವನ್ನ ಮಾಡಿದ್ದಾರೆ ಅಲ್ವಾ ಅವರಿಗೆ ಆ ಭಗವಂತನೇ ಬುದ್ಧಿ ಕೊಡ್ತಾನೆ ಅಂತಕ್ಕಂಥ ಶಾಸ್ತಿಯನ್ನು ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ವಿಶ್ವಕರ್ಮ ಸಮುದಾಯ ಇವತ್ತು ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತ ಸಮುದಾಯ ರಾಜಕಾರಣಕ್ಕೋಸ್ಕರ ನಾನು ಏನೂ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ ರಾಜಕಾರಣದ ಬೇರೆ ಈ ರೀತಿಯ ದುರಂತ ಸನ್ನಿವೇಶಗಳು ಬೇರೆ ಆದ್ರೆ ಇವೆಲ್ಲವನ್ನ ಆ ಮಹಾಲಿಂಗೇಶ್ವರ ದೇವರು ಸರಿ ಮಾಡಿಕೊಳ್ಬೇಕು ಯಾರು ಇದನ್ನ ಆರಂಭದಲ್ಲಿ ಇದನ್ನ ಸಸೂತ್ರವಾಗಿ ನಡೆಸಿಕೊಡ್ತಾರೆ ಅನ್ನತಕ್ಕಂತ ಯೋಚನೆ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರ ಅವರು ಮತ್ತೊಮ್ಮೆ ಇದನ್ನ ಪ್ರಯತ್ನ ಮಾಡಿ ಆ ಎರಡೂ ಕುಟುಂಬವನ್ನ ಜೋಡಿಸಬೇಕು ಮತ್ತು ಅವರು ಸಂಸಾರ ಮಾಡತಕ್ಕಂತ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂತ ವಿನಂತಿಯ ಜೊತೆಗೆ ಇವತ್ತು ನೀವೆಲ್ಲ ಸತ್ಯಾಸತ್ಯತೆಯ ಬಗ್ಗೆ ಸಮಾಜಕ್ಕೆ ತೋರಿಸುವರು ಆದ್ರೆ ವಾಸ್ತವವನ್ನ ಅರಿತುಕೊಂಡು ಈ ಸಮಸ್ಯೆಗಳನ್ನ ಯಾವ ರೀತಿಯಾಗಿ ಪರಿಹಾರ ಮಾಡಬಹುದು ಅನ್ನತಕ್ಕಂತ ಯೋಚನೆ ಅಡಿಯಲ್ಲಿ ನೀವು ಕೂಡ ಈ ಕ್ಷೇತ್ರದ ಶಾಸಕರಿಗೆ ಒಂದಷ್ಟು ಸಲಹೆಗಳನ್ನು ಕೊಡಬೇಕು ಅವರು ಈ ಸಮಸ್ಯೆಯನ್ನ ಇತ್ಯರ್ಥ ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ಎಲ್ಲಿಯೂ ಕೂಡ ಆಗಬಾರದು ಅನ್ನತಕ್ಕಂತ ಯೋಚನೆ ಅಡಿಯಲ್ಲಿ ಒಳ್ಳೆಯ ಹೆಜ್ಜೆಯನ್ನ ಇಡಬೇಕು ಯಾರು ಕೂಡ ಇದನ್ನ ರಾಜಕೀಯಕ್ಕೆ ಬಳಸಕ್ಕೋಸ್ಕರ ಬಳಸಿಕೊಳ್ಳದೆ ದ್ವೇಷ ಅಸೂಯೆಯನ್ನ ಈ ಸಂದರ್ಭದಲ್ಲಿ ತೋರಿಸದೆ ರಸ್ತೆ ಯಾವ ಮನೆಯೊಳಗೆ ನೆಡೆದಿರತಕ್ಕಂತಹ ಘಟನೆಯನ್ನ ಆ ರಸ್ತೆಯಲ್ಲಿ ತೋರಿಸತಕ್ಕಂತಹ ಆ ಮಾನಸಿಕತೆ ಇದೆ ಅಲ್ವಾ ಅವೆಲ್ಲವನ್ನ ಬಿಟ್ಟು ಇದು ನನ್ನ ಮನೆಯಲ್ಲಿ ಆದ್ರೆ ನಾನು ಯಾವ ಮನಸ್ಸಿನಲ್ಲಿ ಮಾನಸಿಕತೆಯಲ್ಲಿ ಇರ್ತೇನೆ ಅನ್ನೋದನ್ನ ಅರಿತುಕೊಂಡು ಮುಂದಿನ ದಿವಸದಲ್ಲಿ ಹೆಜ್ಜೆಯನ್ನ ಇಡಬೇಕು ಅನ್ನತಕ್ಕಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ವಿಶ್ವಕರ್ಮ ಸಮುದಾಯದ ಜೊತೆಗೆ ನಾನು ಇದ್ದೇನೆ ಇಡೀ ಹಿಂದೂ ಸಮಾಜದ ಜೊತೆಗೆ ನಾನಿದ್ದೇನೆ ಅವರು ಯಾವ ರೀತಿಯ ಹೋರಾಟವನ್ನ ಮಾಡ್ತಾರ ನಾನು ಮತ್ತೆ ಆಗ ಕೂಡ ಉಲ್ಲೇಖವನ್ನ ಮಾಡಿದೆ ಪೊಲೀಸ್ ಇಲಾಖೆ ಮತ್ತೆ ಆಗ್ರಹವನ್ನ ನಾನು ಬಡಿಸ್ತಾ ಇದ್ದೇನೆ ಆರೋಪಿಯನ್ನ ಬಂಧನ ಮಾಡಿ ಕಾನೂನಿಗೆ ಗೌರವವನ್ನು ಕೊಡಿ ಯಾವ ನ್ಯಾಯಾಲಯದಲ್ಲಿ ನ್ಯಾಯವನ್ನ ಕೇಳಲಿಕ್ಕೆ ಹೋಗಿರತಕ್ಕಂಥ ಕುಟುಂಬಕ್ಕೆ ನ್ಯಾಯ ಕೊಡಿ ಯಾರು ಆರೋಪಿ ಇದ್ದಾನೆ ಅವನಿಗೆ ಶಿಕ್ಷೆ ಆಗ್ಲಿ ಆ ತಾಯಿಗೆ ಬದುಕು ಕರುಣಿಸ್ಲಿ ಆ ಎರಡೂ ಸಂಸಾರಗಳು ಸುಖ ಸಂತೋಷ ನೆಮ್ಮದಿಯಿಂದ ಬದುಕಿ ಆ ಅಮಾಯಕರಾಗಿರ್ತಕ್ಕಂಥ ಆ ಮಗುವಿಗೆ ಆ ಮುಂದಿನ ಭವಿಷ್ಯವನ್ನ ರೂಪಿಸ್ತಕ್ಕಂತಹ ಕಾಳಜಿ ಮತ್ತು ಆ ಯೋಚನೆಯನ್ನು ಎರಡೂ ಕುಟುಂಬಗಳು ಮಾಡ್ಲಿ ಅಂತಕ್ಕಂತಹ ಆಶಯ ನಂದಿದೆ ಅದಕ್ಕೋಸ್ಕರ ಅವರು ಮಾಡತಕ್ಕಂತಹ ಎಲ್ಲಾ ಹೋರಾಟಗಳಲ್ಲಿ ನಾನು ಕೂಡ ಜೊತೆಯಾಗಿ ನಿಲ್ತೇನೆ ಅನ್ನತಕ್ಕಂಥ ವಿಚಾರವನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಖಂಡಿತ ಇದು ನೂರಕ್ಕೆ ಮಾಲಿಂಗೇಶ್ವರನ ಮೇಲೆ ಆಣೆ ಮಾಡಿದ ಜನ ಇದು ನೂರಕ್ಕೆ ನೂರು ಸುಳ್ಳು ಈ ಪಂಚಾಯತಿಗೆ ಆಗಿರತಕ್ಕಂತಹ ಮತ್ತು ಕೊನೆಯ ದಿನದಲ್ಲಿ ಆಗಿರತಕ್ಕಂತಹ ಮಾತುಕತೆಗಳು ನನಗೆ ನೂರಕ್ಕೆ ನೂರು ನನಗೆ ಅದು ಗೊತ್ತಿರಲಿಲ್ಲ ಆದ ನಂತರ ಮರು ದಿವಸ ಆ ತಾಯಿ ಫೋನ್ ಮಾಡಿದ ವಿಚಾರದ ನಂತರ ನನಗೆ ಗೊತ್ತಾಗಿದ್ದು ಹೊರತು ಆರಂಭದಲ್ಲಿ ಹೇಳಿದ್ರೆ ನಾನು ಕೂಡ ಅವರ ಜೊತೆಗೆ ನಿಂತಿದ್ದ ಸಮಸ್ಯೆ ಪರಿಹರಿಸಲಿಕ್ಕೆ ನಾನು ಕೂಡ ಹೋಗ್ತಿದ್ದೆ ಆದ್ರೆ ಯಾವುದು ವಿಚಾರ ವಿಷಯಗಳು ಗೊತ್ತಿಲ್ಲದೆ ವಿಶೇಷವಾಗಿ ಮತ್ತೂ ಕೂಡ ಈ ಕ್ಷೇತ್ರದ ಜನಪ್ರತಿನಿಧಿ ಅದನ್ನೊಂದು ಕೈ ಹಾಕತಕ್ಕಂತಹ ವ್ಯವಸ್ಥೆ ಅಡಿಯಲ್ಲಿ ಉಳಿದವರು ಹೋದರೆ ಬೇರೆ ರೀತಿಯ ವಾತಾವರಣಗಳು ಬರ್ತದೆ ಇನ್ನು ರಾಜಕೀಯ ಅದಕ್ಕೂ ಕೂಡ ಬರ್ತದೆ ಅನ್ನತಕ್ಕಂತಹ ಯೋಚನೆಯ ನಡುವೆ ಅದಕ್ಕೆ ನನಗೆ ತಿಳಿಲಿಲ್ವಾ ಅನ್ನತಕ್ಕಂತಹ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ ಯಾರು ಇದು ಇಷ್ಟವರೆಗೆ ನಡೆದ ಯಾವುದೇ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ವಿಷಯ ಗೊತ್ತಾದರೆ ನಾನು ಅವರು ಹೇಳಿಲ್ಲ ನಾನೇ ಹೋಗಿದ್ದೇನೆ ನಿನ್ನೆ ಪಡ್ಡೂರಿನಲ್ಲಿ ನಡೆದಿರ್ತಕ್ಕಂತಹ ಘಟನೆ ಕೂಡ ಯಾರು ನನಗೆ ಬಂದ್ಲಿ ಯಾರು ಹೇಳಲಿಲ್ಲ ಆದ್ರೆ ನಾವು ಹೋದೆವು ಮರು ದಿವಸ ಇಲಾಖೆಯ ಮುಖಾಂತರ ಫೌಂಡಿಂಗ್ ಅನ್ನ ಮಾಡಿದ್ದು ಆದ್ರೆ ಇವತ್ತು ನಮಗೆ ಸಮಾಧಾನ ಇದೆ ಆ ತಾಯಿಯ ಮಗುವಿಗೆ ಒಂದು ನಾವು ಕೂಡ ನಮ್ಮ ಅವರು ಅಪಹರಣ ಆಗತಕ್ಕಂತ ಅವರು ತಪ್ಪಿಸಿ ಹೋಗಿ ಸಂದರ್ಭದಲ್ಲಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ ಅನ್ನತಕ್ಕಂತ ಸಮಾಧಾನ ನಮ್ಮ ಜೊತೆಗಿದೆ ಅವಳು ಹುಡುಗಿ ಬೆಂಗಳೂರಿನಲ್ಲಿ ಸಿಕ್ಕಿದ್ದಾಳೆ ಅವರನ್ನ ಕರೆತರತಕ್ಕಂತ ವ್ಯವಸ್ಥೆ ಇವತ್ತು ಇಲಾಖೆಯ ಮುಖಾಂತರ ಆಗ್ತಾ ಇದೆ ಈ ರೀತಿಯ ಆಪಾದನೆಗಳು ನಾನು ಈಗ ಸ್ಪಷ್ಟಪಡಿಸಿದೆ ನನಗೆ ಯಾವುದೇ ಘಟನೆಗಳು ನಡೆದಿರುವಂಥದ್ದು ಮತ್ತು ಕೊನೆಯ ಹಂತಕ್ಕೆ ಹೋಗಿರುವಂಥದ್ದು ಗೊತ್ತಿಲ್ಲ ಅನ್ನುವಂಥದ್ದು ನಾನು ಆ ತಾಯಿ ಹತ್ರ ಅವರು ಫೋನ್ ಮಾಡಿದ ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ ಅವರು ಮುಗಿ ಆ ಎರಡು ವ್ಯವಸ್ಥೆಗಳು ಯಾವ ರೀತಿಯ ಮಾಹುಕತೆಗಳು ನಡೆದಿದೆ ಅದು ಖಂಡಿತ ಅದು ಇತ್ಯರ್ಥದ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ ನೀವು ಅವರ ಜೊತೆ ಸಂಪರ್ಕದಲ್ಲಿರಿ ಎನ್ನತಕ್ಕ ವಿಚಾರವನ್ನು ಹೇಳಿದ್ದೇನೆ ನಾನು ಯಾವತ್ತು ಕೂಡ ಆ ಕುಟುಂಬದ ಜೊತೆಗೆ ಇದ್ದೇನೆ ಮತ್ತು ಮುಂದಿನ ದಿವಸ ಅಲ್ಲಿ ಅನಿವಾರ್ಯ ಆದಾಗ ನಾನು ಅವರಿಗೆ ಹೋಗಿ ಅವರ ಅವರಿಗೆ ಸಹಕಾರ ಏನು ನಮ್ಮಿಂದ ಅಪೇಕ್ಷೆ ಮಾಡ್ತಾರೆ ಅದನ್ನು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡ್ತೇನೆ ನೋಡಿ ಇದು ಎರಡು ಕುಟುಂಬದ ಒಳಗೆ ನಡೆದಿರತಕ್ಕಂತಹ ಮ್ಯೂಚುವಲ್ ಆಗಿರತಕ್ಕಂತಹ ಘಟನೆ ಈ ಘಟನೆಗಳು ನಾಲ್ಕು ಚೌಕಟ್ಟಿನ ಒಳಗೆ ನಗಿದ್ರೆ ಎಲ್ಲವೂ ಒಳ್ಳೇದು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿರುವಂತದ್ದು ನಿಮ್ಗೆ ಗೊತ್ತಿರಬಹುದು ಆದ್ರೆ ಅದನ್ನ ಸಾರ್ವಜನಿಕವಾಗಿ ಯಾವ ಕುಟುಂಬದವರು ಕೂಡ ಹೇಳುವಂತಹ ಆ ಸಂದರ್ಭ ಅಲ್ಲ ಅದಕ್ಕೋಸ್ಕರ ಅದನ್ನ ಮುಚ್ಚಿಟ್ಟು ಅದನ್ನ ಬಗೆಹರಿಸ್ತೇವೆ ಅನ್ನತಕ್ಕಂತ ಯೋಚನೆ ಅವರಲ್ಲಿ ಇರತಕ್ಕಂತ ಪರಿಣಾಮದಿಂದ ನಮಗೆ ನಮಗೆ ಗೊತ್ತಾಗ್ಲಿಲ್ಲ ಪರ್ಸನಲ್ ನಮಗೆ ಗೊತ್ತಬೇಕಲ್ಲ ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಕೊನೆಯ ಸಂದರ್ಭದಲ್ಲಿ ಮದುವೆ ಈಗ ಒಪ್ಪಲಿಲ್ಲ ಅನ್ನುವಂಥದ್ದು ನಮ್ಗೆ ನಮ್ಮ ಗಮನಕ್ಕೆ ಬರಬೇಕಲ್ವಾ ನಮ್ಗೆ ಯಾರು ಇದರ ಬಗ್ಗೆ ಆಗ್ಲಿಲ್ಲ ಇದು ಎರಡು ಕುಟುಂಬದ ನಡುವೆ ನಡೆದಿರತಕ್ಕಂತ ಘಟನೆಯ ಪರಿಣಾಮಕ್ಕೋಸ್ಕರ ಇದು ಹೊರಗೆ ಹೋಗಬಾರ್ದು ಆ ಎರಡೂ ಕುಟುಂಬಗಳು ಬೀದಿ ಪಾಲಾಗಬಾರ್ದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಅವ್ರು ಯಾರಿಗೆ ಹೇಳಿರ್ಲಿಕ್ಕಿಲ್ಲ ಯಾರು ಆ ಎರಡು ಕುಟುಂಬವನ್ನ ಮಾತುಕತೆ ಮಾಡಿದ್ದಾರೆ ಅವರಿಗೆ ಅನ್ನು ಬಿಟ್ಟು ಬೇರೆ ಯಾರಿಗೂ ಹೇಳಿರ್ಲಿಕ್ಕಿಲ್ಲ ಅವರ ಸಮಾಜದವರಿಗೂ ಕೂಡ ಗೊತ್ತಿರಲಿಲ್ಲ ನಾನು ಮತ್ತೆ ಮತ್ತೆ ಆ ಸಂಘಟನೆಯನ್ನು ಹೇಳ್ತಾ ಇರುವಂತದ್ದು ಅನೇಕ ವರ್ಷಗಳಿಂದ ಜಿಹಾದಿ ಪ್ರವೃತ್ತಿಯ ಮುಖಾಂತರ ಸಮಾಜದಲ್ಲಿ ಭಯೋತ್ಪಾದನೆಯನ್ನ ನಿರ್ಮಾಣ ಮಾಡತಕ್ಕಂಥ ಮತ್ತು ಸಮಾಜದಲ್ಲಿ ಸಮಸ್ಯೆಯನ್ನ ಸೃಷ್ಟಿ ಮಾಡತಕ್ಕಂಥ ಸಂಘಟನೆ ಅದು ಅನ್ನುವಂಥದ್ದು ಅದಕ್ಕೋಸ್ಕರ ಅದನ್ನ ಬ್ಯಾನ್ ಮಾಡಿರುವಂಥದ್ದು ಮೊನ್ನೆ ಪ್ರವೀಣ್ ನೆಟ್ಟಾರ್ನ ಹತ್ಯೆಯಲ್ಲಿ ಯಾರಿರುವಂಥದ್ದು ಅಂತ ಹೇಳಿ ನಿಮ್ಗೆ ಗೊತ್ತಿದೆ ಮೊನ್ನೆ ಸುಹಾಸ್ ಶೆಟ್ಟಿಯ ಹತ್ಯೆಯ ಸಂದರ್ಭದಲ್ಲಿ ಯಾರು ಅಂತ ಹೇಳಿ ನಮ್ಗೆ ಗೊತ್ತಿದೆ ಅವರಿಗೆ ಇದೇ ರೀತಿಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತ ಅಡಿಯಲ್ಲಿ ಆ ವಿಚಾರವನ್ನ ಬಿಟ್ಟು ಬೇರೆ ಮಾತನ್ನ ಮಾಡಿದ್ದಾರೆ ಅವ್ರಿಗೆ ಯಾರ ಮೇಲೆ ಒತ್ತಡವನ್ನು ತರಬೇಕಾಗಿತ್ತು ಯಾರು ಇದನ್ನ ಸಮಾಲೋಚನೆಯನ್ನ ಮಾಡಿದ್ದಾರೆ ಅವರನ್ನೇ ಪ್ರಶ್ನೆ ಮಾಡ್ಬೇಕಾಗಿತ್ತು ಅಂತ ಹೇಳಿ ಯಾರು ಆರೋಪಿಯನ್ನ ಬಂಧನ ಮಾಡಿ ಮಾಡ್ಲಿಲ್ಲ ಆ ಇಲಾಖೆಯನ್ನು ಪ್ರಶ್ನೆ ಮಾಡ್ಬೇಕಿತ್ತು ಯಾಕೆ ಇಲಾಖೆಯವರು ಮಲಗಿದ್ದಾರೆ ಹೇಳಿ ಯಾವುದೋ ಸಂಬಂಧ ಅಂತ ವ್ಯಕ್ತಿಗಳನ್ನ ಅಹ್ ಅಂತ ಹೇಳಿ ಪ್ರಶ್ನೆ ಮಾಡಿದ್ರೆ ನೀವೆಲ್ಲಿದ್ದೀರದನ್ನ ಪ್ರಶ್ನೆ ಮಾಡಿದ್ರೆ ಸಮಾಜ ಉತ್ತರ ಕೊಡುತ್ತೆ ನಮಗೆ ಕೂಡ ಈ ರೀತಿಯ ವ್ಯವಸ್ಥೆಗಳಾದಾಗ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಅನ್ನುವಂಥದ್ದು ಸಾಮಾನ್ಯ ಜ್ಞಾನ ನಮ್ಗಿದೆ ಯಾರೋ ಮತ್ತೆ ಬಾಗಿನ ಮನೆಯೊಳಗೆ ನಿಂತು ಕಲ್ಲು ಬಿಸಾಡ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ ಯಾರು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಹಿಂದೆ ಹಾರಿಸಿದ್ದಾರೆ ಮುಂದೆ ಹಾರಿಸ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ ಆ ಹಿನ್ನೆಲೆಯಲ್ಲಿ ಅವರ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗುದಿಲ್ಲ ಮುಂದಿನ ದಿವಸದಲ್ಲಿ ಅವ್ರಿಗೂ ಕೂಡ ಉತ್ತರವನ್ನು ಕೊಡುವಂತ ಕೆಲಸ ಹಿಂದೂ ಸಮಾಜ ಮಾಡುತ್ತೆ ನಾನು ವೈಫಲ್ಯವ ಸಾಫಲ್ಯತೆ ಅನ್ನುವಂಥದ್ದನ್ನ ನಾನು ಉಲ್ಲೇಖ ಮಾಡುವುದಿಲ್ಲ ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ಅವರೇ ಮಾಡಿರತಕ್ಕಂತಹ ಕೆಲಸ ಕಾರ್ಯಗಳು ಅವರ ಯೋಚನೆಯು ಕೂಡ ಎರಡೂ ಕುಟುಂಬ ಒಂದಾಗಬೇಕು ಅನ್ನುವಂತ ಯೋಚನೆಯಲ್ಲಿ ಆ ಮಾತುಕತೆಗಳು ನಡೆದಿರುವಂತದ್ದು ಆ ಹಿನ್ನೆಲೆಯಲ್ಲಿ ಅದು ಅವರ ವೈಫಲ್ಯವ ಅಥವಾ ಅವರ ಇದ ಅಂತ ಹೇಳಿ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅದು ಯಾರೇ ಅದನ್ನು ಆರಂಭ ಮಾಡಿದಾರ ಒಂದು ಅಂತ್ಯಕ್ಕೆ ತಲುಪಿಸ್ಬೇಕಲ್ವಾ ಅದನ್ನ ನನ್ನ ಆ ನಾನು ಸ್ಪಷ್ಟಪಡಿಸುವಂತದ್ದು ಅದನ್ನ ಬಿಟ್ರೆ ನೆರೆ ಯಾವುದೂ ಇಲ್ಲ ಅದನ್ನು ವೈಫಲ್ಯವತ ಇನ್ನೇ ಆ ಯಾವುದೇ ಮಾತನ್ನು ನಾನು ಉಲ್ಲೇಖ ಮಾಡುವುದಿಲ್ಲ ಅದು ತಪ್ಪು ಅಂತ ನಾನು ಭಾವಿಸಿದ್ದೇನೆ ಯಾರು ಹಿಂದೂ ಸಮಾಜ ಈ ರೀತಿಯ ನೂರಾರು ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಸಮಾಜದಲ್ಲಿರತಕ್ಕ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸ ಪರಿಹರಿಸಿರತಕ್ಕಂತಹ ನೂರಾರು ಘಟನೆಗಳು ನಿಮ್ಮ ಮುಂದಿದೆ ಅವತ್ತು ಬೆಳಿಗ್ಗೆ ವಿಶ್ವಕರ್ಮ ಸಮುದಾಯದ ಜಿಲ್ಲಾ ಪದಾಧಿಕಾರಿಗಳು ವಿಶ್ವಕರ್ಮ ಭವನದಲ್ಲಿ ಸಭೆಯನ್ನು ಮಾಡಿದ್ದಾರೆ ಈ ನ್ಯಾಯ ತಾಯಿಗೆ ನ್ಯಾಯವನ್ನು ಕೊಡ್ತೇನೆ ಹೇಳಿದ್ದಾರೆ ಪ್ರತಿಭಟನೆಯನ್ನು ಹೋರಾಟವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಅದು ಹೇಳಿಯೂ ಕೂಡ ಈ ರೀತಿಯ ಮತೀಯವಾದಿಗಳು ನಡೆಸಿರತಕ್ಕಂತಹ ಹೋರಾಟಕ್ಕೆ ಯಾಕೆ ಹೋಗಿದ್ದಾರೆ ಅನ್ನುವಂಥದ್ದನ್ನ ನೀವು ಅವರಲ್ಲೇ ಪ್ರಶ್ನೆ ಮಾಡಬೇಕಷ್ಟೇ ಅದಕ್ಕೆ ನ್ಯಾಯ ಹಿಂದೂ ಸಮಾಜಕ್ಕೆ ಆಗಿರತಕ್ಕಂತಹ ನೋವು ಅಥವಾ ಅನ್ಯಾಯಗಳಿಗೆ ಹಿಂದೂ ಸಮಾಜದಲ್ಲಿ ಪರಿಹಾರ ಆಗ್ತದೆ ಹೊರತು ಇನ್ನಿತರ ಯಾವುದೇ ಸಮಾಜದಿಂದ ಅಪೇಕ್ಷೆಯನ್ನು ಪಟ್ಟಿಲ್ಲ ಅದು ಮುಂದಿನ ದಿವಸದಲ್ಲಿ ಯಾರೂ ಅಪೇಕ್ಷೆ ಪಡುವುದಿಲ್ಲ ನಾನು ಈಗ ಬೆಳಿಗ್ಗೆ ಕೂಡ ಮಾತಾಡಿದ್ದೇನೆ ಆರೋಪಿಗಳನ್ನ ಬಂಧನ ಮಾಡಬೇಕು ನೂರಾರು ಘಟನೆಗಳು ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಸಮಾಜದಲ್ಲಿ ಆಗಿರತಕ್ಕಂತಹ ವಾತಾವರಣಗಳು ನಿಮಗೆ ಗೊತ್ತಿದೆ ಅದಕ್ಕೋಸ್ಕರ ತಕ್ಷಣ ಬಂಧನ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಇವತ್ತು ಡಿವೈಎಸ್ಪಿ ಅವರಿಗೆ ಆ ಇವರಿಗೆ ಸುನೀಲ್ ಕುಮಾರ್ ಅವರಿಗೆ ಇಲಾಖಾ ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ನಾನು ಮಾಡಿದ್ದೇನೆ ಅವರು ಇಲಾಖೆ ಪೊಲೀಸ್ ಇಲಾಖೆಯು ಆ ಬಂಧನ ಮಾಡ್ತದೆ ಅಂತಕ್ಕಂತ ವಿಶ್ವಾಸ ನಮಗಿದೆ ನಾವೆಲ್ಲರೂ ಅಹ್ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯನ್ನು ಇಟ್ಟವರು ಎಲ್ಲಾ ಪ್ರಕರಣದಲ್ಲಿಯೂ ಕೂಡ ಒಂದಷ್ಟು ದಿವಸಗಳ ವ್ಯತ್ಯಾಸಗಳಾಗಿರ್ಬೋದು ಎಲ್ಲಾ ಪ್ರಕರಣವನ್ನು ಕೂಡ ಭೇದಿಸುವಂತಹ ವ್ಯವಸ್ಥೆ ಇಲಾಖೆ ಮಾಡಿದೆ ಅದು ಇದನ್ನು ಕೂಡ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ಆ ಕುಟುಂಬದವರು ಕೂಡ ನನ್ನನ್ನು ಸಂಪರ್ಕ ಮಾಡಲಿಲ್ಲ ನನ್ನ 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 ಯಾವುದೂ ಹೇಳಿಲ್ಲ ಈ ಎಲ್ಲವೂ ಮೀರಿದ ನಂತರ ಕಾಲ ಮೀರಿದ ನಂತರ ಈ ಆಗಿರತಕ್ಕಂತ ಘಟನೆಗಳು ನಮ್ಮ ಗಮನಕ್ಕೆ ಬಂದಿದೆ ಆ ಹಿನ್ನೆಲೆಯಲ್ಲಿ ಅವರು ನ್ಯಾಯಾಂಗಕ್ಕೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಗೌರವ ಇಟ್ಟು ಇವತ್ತು ಕೇಸು ದಾಖಲನ್ನ ಮಾಡಿದ್ದಾರೆ ಸಂತ್ರಸ್ತೆ ಕುಟುಂಬದವರು ಅದಕ್ಕೋಸ್ಕರ ನ್ಯಾಯಾಲಯದಲ್ಲಿ ನ್ಯಾಯ ನೂರಕ್ಕೆ ನೂರು ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ಆ ಹಿನ್ನೆಲೆಯಲ್ಲಿ ಆಗಿರತಕ್ಕಂತಹ ಘಟನೆಗಳು ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ಪುತ್ತೂರಿನಲ್ಲಿ ಆಗದಿರ್ಲಿ ಅಂತಕ್ಕಂತ ಆಶಯ ಮಾತ್ರ ಬಂದಿದೆ ಖಂಡಿತ ಮಾಧ್ಯಮ ಮಾಧ್ಯಮದವರು ಅವರಿಗೆ ಸ್ವಾತಂತ್ರ್ಯ ಇದೆ ಅನ್ನತಕ್ಕಂತಹ ಕಾರಣಕ್ಕೋಸ್ಕರ ಈ ರೀತಿಯ ಸುಳ್ಳು ಆ ಕೆಲಸಗಳನ್ನ ಸುಳ್ಳು ಆರೋಪಗಳನ್ನ ಅಮಾಯಕರ ಮೇಲೆ ಮಾಡುವಂಥದ್ದು ಪ್ರಸಾರ ಮಾಡುವಂಥದ್ದು ಮಾಧ್ಯಮಗಳಲ್ಲಿ ಮಾಡುವಂಥದ್ದು ತಪ್ಪು ಅದಕ್ಕೋಸ್ಕರ ಅವರು ಪ್ರಜ್ವಲ್ ಘಾಟೆ ಅವರು ಬೇರೆ ಎಲ್ಲ ಹೊರಗಡೆ ಇದ್ದಾರೆ ಅವ್ರು ಬಂದ ನಂತರ ಅದಕ್ಕೆ ಕಾನೂನು ತಜ್ಞರ ಜೊತೆಗೆ ಅದನ್ನು ನಾವು ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ಎರಡ್ ಸಾವಿರದ ಧನ್ಯವಾದಗಳು ಸುದ್ದಿ ಚಾನಲ್ ಕ್ಷಣಕ್ಷಣದ ಸುದ್ದಿ ಘಾಟ ನನ್ನ ಫೇವ್ರೆಟ್ ನಂದಿನಿ ಚೀಸ್ ಈಗ ಎಲ್ಲರ ಫೇವ್ರೆಟ್ ನಂದಿನಿ ಚೀಸ್